ಒಂದು ವಸ್ತುಗಳಾಯಿತು, ಸೇವೆ ಆಯಿತು, ಸರ್ವಿಸ್ ಆಯಿತು. ಎರಡನೇದು ಬಂದು ಬಡವರು, ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ವರ್ಗದವರು, ಶ್ರೀಮಂತರು, ಆಗರ್ಭ ಶ್ರೀಮಂತರು. ಈಗ ವ್ಯಕ್ತಿಯಲ್ಲೂ ಕೂಡ ನಾವಿದನ್ನು ಡಿವೈಡ್ ಮಾಡ್ಕೊಳ್ಳೋಣ. ಐದು ಪ್ಲಸ್ ಐದು ಹತ್ತು. ಸೊ ಇದು ನಿಮಗೆ ಚೆನ್ನಾಗಿ ಸ್ಪಷ್ಟವಾಗಿರಲಿ. ಒಂದು ವಸ್ತು ಮತ್ತು ಸೇವೆ, ಇನ್ನೊಂದು ಬಂದು ವ್ಯಕ್ತಿಯಲ್ಲಿ, ಅಂದರೆ ಅವನ ಒಂದು ಹಂತ, ಆ ಲೈಫ್ ಸ್ಟೈಲ್ ಯಾರ್ಯಾರ್ದು ಹೇಗೆ ಹೇಗಿದೆ ಅನ್ನೋದನ್ನು ಸೂಚಿಸ್ತಾ. ಈಗ ಯಾಕೆ ಬಡವರು ಬಡವರಾಗೇ ಇರ್ತಾರೆ, ಯಾಕೆ ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾನೇ ಇರ್ತಾರೆ, ಬೆಳೀತಾ ಇರ್ತಾರೆ ಬೆಳೀತಾ ಇರ್ತಾರೆ, ಮಧ್ಯಮ ವರ್ಗದವ್ರು ಅಲ್ಲೇ ಸ್ಟಕ್ ಆಗ್ಬಿಟ್ಟಿರ್ತಾರೆ, ಆರಕ್ಕೆ ಏಳ ಏರಲ್ಲ, ಮೂರಕ್ಕೆ ಇಳಿಯಲ್ಲ. ಏನಿದ್ರ ಕಾರಣ? ಮೂಲ ಕಾರಣ ಏನಿರಬಹುದು? ಸೊ ನಾನು ಹೇಳಿದ್ದು ಈ ಐದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಾನು ಹೇಳೋ ಎಲ್ಲ ವಿಚಾರನೂ ಸಂಕ್ಷಿಪ್ತವಾಗಿ ನಿಮಗೆ ಅರ್ಥವಾಗುತ್ತೆ. ವಿವರವಾಗಿ ತಿಳಿಸ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಅಂತಿಮದಲ್ಲಿ ಪ್ರಶ್ನೆ ಕೇಳಿ, ಅದಕ್ಕೆಲ್ಲ ನಿಮಗೆ ಉದಾಹರಣೆ ಮೂಲಕ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಓಕೆ, ಸೊ ಈಗ ಈ ಮನುಷ್ಯ ಈ ಪಾಯಿಂಟ್ ಝೋನಿಂದ, ಅಂದರೆ ಈ ದೃಷ್ಟಿಕೋನ, ಈ ಐದು ಸ್ತರಗಳು ಅಥವಾ ಐದು ಹಂತಗಳಿಂದ ನಾವು ಜಡ್ಜ್ ಮಾಡ್ಕೊಳ್ತಾ ಹೋಗ್ಬೋದು. ನಾವು ಯಾಕೆ ಇಲ್ಲೇ ಇದ್ದೀರಿ, ಈ ಐದರಲ್ಲಿ ನಾನು ಎಲ್ಲಿದ್ದೀನಿ, ಇಲ್ಲಿದ್ದೀನ, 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 ಇಲ್ಲಿದ್ದೀನ ಅಥವಾ ಇಲ್ಲಿದ್ದೀನ, ವಸ್ತು ಮತ್ತು ಸೇವೆಯಲ್ಲಿ ಅಥವಾ ವ್ಯಕ್ತಿಯಲ್ಲಿ ನಾನು ಎಲ್ಲಿದ್ದೀನಿ, ಇದೆಲ್ಲ ನಿಮಗೆ ಚೆನ್ನಾಗಿ ಐಡೆಂಟಿಫೈ ಮಾಡೋದು ಗೊತ್ತಿದೆ, ಐಡೆಂಟಿಫೈ ಮಾಡ್ಕೊಳ್ತೀರ. ಈಗ ಮನುಷ್ಯ ಯಾಕೆ ಬಡವನಾಗಿರ್ತಾನೆ ಅನ್ನೋದಕ್ಕೆ ಮೂಲವಾಗಿ ಈ ಉಚಿತ ಅನ್ನಲ್ಲ, ಇದಕ್ಕೆ ಎಲ್ಲರೂ ಕೂಡ ಮುಗ್ಗು ಬೀಳ್ತಾ ಇರ್ತಾರೆ. ಅಂದರೆ ಅವ್ರ ಹತ್ರ ದುಡ್ಡು ಇಲ್ಲದೇ ಇರಬಹುದು, ದುಡ್ಡು ಇರಬಹುದು, ಅವ್ರ ಹತ್ರ ಇಲ್ಲದೇ ಇದ್ರೆ ಬೇರೆಯವ್ರ ಹತ್ರನಾದರೂ ಈಸ್ಕೊಂಡು ಬಂದು ಅದನ್ನು ಪಡ್ಕೊಳ್ಬಹುದು. ಕೊಟ್ಟಿದ್ರೂ ಕೂಡ ಇವರು ಅದಕ್ಕೆ ದುಡ್ಡನ್ನು ಖರ್ಚು ಮಾಡದೇ ಇರೋಂಥವ್ರು. ಇವರು ಉಚಿತ ಎಲ್ಲವನ್ನು ಸಂಪೂರ್ಣವಾಗಿ ಉಚಿತವಾಗಿಯೇ ಹುಡುಕ್ತಾ ಇರ್ತಾರೆ. ಅವ್ರಿಗೆ ಪ್ರತಿಯೊಂದು ಉಚಿತವಾಗೇ ಬೇಕು, ಜ್ಞಾನ ಉಚಿತವಾಗಿ ಬೇಕು, ಎಜುಕೇಷನ್ ಉಚಿತವಾಗಿ ಬೇಕು. ಸೊ ಒಂದು ಉದಾಹರಣೆ, ನಾನು ಮದುವೆ ಆದಾಗಲಿಂದ ರೇಷನ್ ಅಂಗಡಿಗೆ ಹೋಗಿ, ರೇಷನ್ ಕಾರ್ಡ್ ಇದೆ, ರೇಷನ್ ಅಂಗಡಿಗೆ ಹೋಗಿ ಒಂದು ದಿವಸ ಕ್ಯೂ ನಿಂತ್ಕೊಂಡು ರೇಷನ್ ತಂದವನಲ್ಲ, ನಾನು ತಂದಿಲ್ಲ. ಅಕಸ್ಮಾತ್ ತಂದಿದ್ರು ಅದನ್ನು ಯಾರೋ ಕೆಲಸದವ್ರಿಗೆ ಅವ್ರ ಇವ್ರಿಗೆ ಸ್ಲಮ್ಮಿಗೆ ತೊಗೊಂಡೋಗಿ ಕೊಟ್ಬಿಡ್ತೀನಿ. ನಾನು ಅದನ್ನು ಉಪಯೋಗಿಸ್ಲಿಲ್ಲ. ರೀಸನ್ ಏನು ಅಂದರೆ, ರೇಷನ್ ಕಾರ್ಡ್ ಬೇಕೇ ಬೇಕು. ಎಲ್ಲೇ ಗೌರ್ಮೆಂಟ್ ಒಂದು ಕೆಲಸ ಕಾರ್ಯಕ್ಕೆ ಹೋದರೆ ರೇಷನ್ ಕಾರ್ಡ್ ಕೇಳ್ತಾ ಇದ್ರು ಆವಾಗ. ಇವಾಗ ಆಧಾರ್ ಕಾರ್ಡ್ ಇದೆ, ಈಗಲೂ ರೇಷನ್ ಕಾರ್ಡ್ ಇದೆ, ಬಟ್ ನಾನು ಅದನ್ನು ನನ್ನ ಹತ್ರ ರೇಷನ್ ಕಾರ್ಡೇ ಇಲ್ಲ ಈಗ. ಒಂದು ದಿವಸಕ್ಕೂ ನಾನು ಹೋಗಿ ಕ್ಯೂನಲ್ಲಿ ನಿಂತು ತಗೊಂಡಿಲ್ಲ, ತಗೊಂಡಿದ್ದೀನಿ, ಅದನ್ನು ತೊಗೊಂಡೋಗಿ ಯಾರಿಗಾದ್ರೂ ಬಡವ್ರಿಗೆ ಹಂಚ್ಬಿಟ್ಟಿದ್ದೀನಿ. ಅಂದರೆ ನನಗೆ ಬೇಕಾಗಿಲ್ಲ, ದುಡಿಯೋ ಶಕ್ತಿ ಇದೆ, ಗೌರ್ಮೆಂಟ್ಗೆ ಏನೇನು ಫೆಸಿಲಿಟಿ ಸಿಗ್ತವೆ ಎಲ್ಲವನ್ನು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ, ನಾನು ದುಡಿತೀನಿ. ಸೊ ಈ ರೀತಿ ಕೆಲವ್ರು ಏನು ಮಾಡ್ತಾರೆ, ಬರೀ ಉಚಿತವನ್ನೇ ಹುಡ್ಕೊಂಡು ಹೋಗ್ತಾರೆ. ಎಲ್ಲವೂ ಉಚಿತ, ಅವ್ರಿಗೆ ಸಂಚಾರಿ ವ್ಯವಸ್ಥೆ ಉಚಿತ ಬೇಕು, ಅವರೆಲ್ಲ ಹೋಗಬೇಕು ಬರಬೇಕು, ಬಟ್ಟೆ, ಊಟ, ಬಟ್ಟೆ, ಸೂರು ಎಲ್ಲವೂ ಕೂಡ ಉಚಿತವಾಗಿ ಬೇಕು. ದುಡ್ಡಿದ್ರೂ ದುಡ್ಡು ಇಲ್ಲದೆ ಹೋದರೂ ಕೂಡ ಅವರ ಗಮನ ಎಲ್ಲ ಎಲ್ಲಿರ್ತದೆ ಅಂದರೆ ಉಚಿತದ ಮೇಲೆ ಇರ್ತದೆ. ಅದಕ್ಕೋಸ್ಕರ ಇವರು ಬಡವರಾಗೆ ಉಳ್ಕೊಳ್ತಾರೆ.
ಇನ್ನು ಕೆಲವರು ಎರಡನೇ ಹಂತದವರು ಕಡಿಮೆ ಬೆಲೆ ಬೇಕು ಅವ್ರಿಗೆ, ಹುಡ್ಕೊಂಡು ಹೋಗ್ತಾರೆ. ಮಲ್ಲೇಶ್ವರಂಗೆ ಹೋಗ್ತಾರೆ, ಅಲ್ಲಿ ಸಿಕ್ಲಿಲ್ಲ ಶಿವಾಜಿನಗರಕ್ಕೆ ಹೋಗ್ತಾರೆ, ಅಲ್ಲಿ ಸಿಕ್ಲಿಲ್ಲ ಮಾರ್ಕೆಟ್ಗೆ ಹೋಗ್ತಾರೆ, ಅಲ್ಲಿ ಸಿಕ್ಲಿಲ್ಲ ಶ್ರೀರಾಮ್ಪುರಕ್ಕೆ ಹೋಗ್ತಾರೆ. ಅವ್ರಿಗೇನೇ ವಸ್ತುಗಳಿರಲಿ, ಬಟ್ಟೆಗಳಿರಲಿ, ಯಾವುದೇ ಇರಲಿ, ಏನೇ ಬೇಕಾದರೂ ಅವರು ಆ ಕಡಿಮೆ ಬೆಲೆ ಎಲ್ಲಿ ಸಿಗುತ್ತೆ ಅಲ್ಲಿ ಹುಡ್ಕೊಂಡು ಹೋಗಿ ತಗೊಂಡು ಬರ್ತಾರೆ. ಅದ್ರ ಹಿನ್ನೆಲೆ ಗೊತ್ತಿಲ್ಲ. ಅವರು ಓಡಾಡುವಂಥ ಸಮಯ, ಗಾಡಿಗೆ ಪೆಟ್ರೋಲು ಅಥವಾ ಆಟೋಲ್ಲೋ ಊಬರಲ್ಲೋ ಯಾರೋ ಫ್ರೆಂಡನ್ನು ಕರ್ಕೊಂಡು ಹೋಗಿರ್ತಾರೆ. ಆ ಫ್ರೆಂಡನ್ನು ಸಂಪಾದನೆ ಎಷ್ಟು ಒಂದು ದಿನಕ್ಕೆ, ಅರ್ಧ ದಿವಸಕ್ಕೆ ಅಲ್ಲಿ ಮೈನಸ್ ಆಗಿರುತ್ತೆ. ಅದನ್ನು ಅವರೆಲ್ಲ ಗಮನಿಸೋದಿಲ್ಲ. ಬಟ್ ಎಲ್ಲ ಹುಡ್ಕೊಂಡು ಹೋಗಿ ಅವ್ರ ಟಾರ್ಗೆಟ್ನ ರೀಚ್ ಮಾಡ್ತಾರೆ. ಏನು, ಹತ್ತು ಸಾವಿರ ರೂಪಾಯಿದನ್ನ ನಾನು ಐದು ಸಾವಿರ ರೂಪಾಯಿಗೆ ತಂದ್ಬಿಟ್ಟೆ, ಆರು ಸಾವಿರ ರೂಪಾಯಿಗೆ ತಂದ್ಬಿಟ್ಟೆ, ಏಳು ಸಾವಿರ ರೂಪಾಯಿಗೆ ತಂದ್ಬಿಟ್ಟೆ. ಇದು ಕೇವಲ ನಾನು ಒಂದು ಘಟನೆ ಅಥವಾ ಒಂದು ವಸ್ತುವನ್ನು ಪರ್ಚೇಸ್ ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಇಡೀ ಜೀವನ ಪರ್ಯಂತ ಇವರು ಅವಶ್ಯಕತೆ ಇರುವಂತಹ, ಅತ್ಯವಶ್ಯಕತೆ ಇರುವಂತಹ ಎಲ್ಲ ವಸ್ತುಗಳನ್ನು ಕೂಡ ಇದೇ ರೀತಿ ಕಡಿಮೆ ಬೆಲೆನೇ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಇವರೆಲ್ಲ ಮಧ್ಯಮ ವರ್ಗದಲ್ಲಿ ಇರ್ತಾರೆ, ಅಂದರೆ ಬಡವರಿಗಿಂತ ಒಂದು ಹಂತ ಮೇಲೆ ಮಧ್ಯಮ ವರ್ಗದಲ್ಲೇ ಇರ್ತಾರೆ. ಇನ್ನು ನಿಗದಿತ ಬೆಲೆ, ಕೆಲವರು ಬಾರ್ಗಿನ್ ಮಾಡೋಕ್ಕೆ ಇಷ್ಟ ಇಲ್ಲ, ಮಾತಾಡಕ್ಕೆ ಹೋಗಲ್ಲ, ಸೀದಾ ಫಿಕ್ಸ್ಡ್ ರೇಟ್ ಅಂತ ಎಲ್ಲಿರ್ತದೆ ಅಲ್ಲಿ ಹೋಗ್ಬಿಟ್ಟು ತಗೊಂಡು ಬಂದ್ಬಿಡ್ತಾರೆ. ಅಮೆಜಾನ್ನಲ್ಲಿ ನೀವು ಬಾರ್ಗಿನ್ ಮಾಡೋಕ್ಕಾಗಲ್ಲ, ಅದೇನು ರೇಟ್ ಕೊಟ್ಟಿರ್ತಾರೆ ಅಲ್ಲೇನೋ ಒಂದು ರೇಟ್ ಹಾಕಿರ್ತಾರೆ, ಡಿಸ್ಕೌಂಟ್ ಅಂತ ಮುಂಚೆನೇ ಹಾಕ್ಬಿಟ್ಟಿರ್ತಾರೆ, ತಗೊಳ್ತಾರೆ. ಕೆಲವ್ರು ಫಿಕ್ಸ್ಡ್ ಅಂಗಡಿಗೆ ಹೋಗ್ಬಿಡ್ತಾರೆ. ಈ ಬಾರ್ಗಿನ್ ಮಾಡೋದು, ಜಾಸ್ತಿ ರೇಟ್ ಹೇಳ್ಬಿಟ್ಟು ಕಡಿಮೆ ಮಾಡು ಅಂತ ಹೇಳೋದು, ಇದೆಲ್ಲ ಏನೂ ಮಾಡೋದಿಲ್ಲ ಅವರು, ಪಕ್ಕ ಫಿಕ್ಸ್ಡ್ ರೇಟ್. ಇವರ ಒಂದು ಮನಸ್ಥಿತಿ ಇಡೀ ಜೀವನದವರೆಗೂ. ಇದರಲ್ಲಿ ಬಡವರು ಇರ್ತಾರೆ, ಮಧ್ಯಮ ವರ್ಗದವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಆಗರ್ಭ ಶ್ರೀಮಂತರು ಇರ್ತಾರೆ. ಆದ್ರೆ ಅವ್ರ ಮೈಂಡ್ ಸೆಟ್, ಅವ್ರು ಏನ್ ಮಾಡ್ತಾರೆ ಈ ರೀತಿ ಇರ್ತಾರೆ. ಶ್ರೀಮಂತರು ಕೂಡ ಹಿಂಗ್ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತ ಆಮೇಲೆ ಹೇಳ್ತೀನಿ. ವೆರಿ ಸಿಂಪಲ್. ಅದನ್ನ ಮಾಡಿ ಶ್ರೀಮಂತರಿಂದ ಅವರು ಮಧ್ಯಮ ವರ್ಗಕ್ಕೆ ಇಳಿದು ಬಿಡ್ತಾರೆ, ಕೆಳಗಡೆ ಇಳಿದು ಬಿಡ್ತಾರೆ. ಸೊ ಈ ರೀತಿ ಮಾಡುವಂಥವ್ರು ಅವ್ರಿಗೆ ಜೀವನದಲ್ಲಿ ಹುಟ್ಟಿದಾಗ್ಲಿಂದ ಅಥವಾ ಬುದ್ಧಿ ಬಂದಾಗ್ಲಿಂದ ಸಾಯೋರು ಅವಶ್ಯಕತೆ, ಅತ್ಯವಶ್ಯಕತೆಗಳನ್ನ ಈ ಮೂರನೇ ಹಂತದಲ್ಲೇ ಫಿಕ್ಸ್ಡ್ ಪ್ರೈಸ್ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಕಡಿಮೆನೂ ತಗೊಳ್ಳಲ್ಲ, ಉಚಿತವಾಗೂ ಮುಟ್ಟಲ್ಲ. ಇನ್ನು ನಾಲ್ಕನೇ ವರ್ಗದವರು ಹೆಚ್ಚು ಬೆಲೆ, ಸ್ವಲ್ಪ ಬ್ರ್ಯಾಂಡೆಡ್. ಒಂದಷ್ಟು ಜನ ಸ್ನೇಹಿತರಿದ್ದಾರೆ ನನಗೆ, ಅವ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಅವ್ರು ನಮ್ಮ ಜೊತೆ ಎಲ್ಲಾದರೂ ಹೊರಗಡೆ ಸುತ್ತಕ್ಕೆ ಹೋದರೆ ನಾನು ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಗಳನ್ನು ಇಷ್ಟಪಡ್ತೀನಿ. ಅಂದರೆ ಇಂಡಿವಿಜುವಲ್ ಫ್ರೆಂಡ್ಗಳಿಗಿಂತ ಫ್ಯಾಮಿಲಿ ಫ್ರೆಂಡ್. ನನಗೂ ಮದುವೆ ಆಗಿದೆ, ಮಕ್ಕಳಿದೆ, ಅವ್ರಿಗೂ ಮದುವೆ ಆಗಿದೆ, ಮಕ್ಕಳಿದೆ. ಇಂಥವ್ರ ಜೊತೆ ನಾವು ಅಲ್ಲಿ ಎಲ್ಲ ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯ ಅಥವಾ ಯಾವುದೋ ಊಟಿ, ಕೊಡೈಕಾನ್ ಫ್ರೆಂಡ್ಸ್ಗಳ ಜೊತೆನೂ ಹೋಗ್ತೀನಿ. ಬಟ್ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋಗೋದು ಒಂದು ಹವ್ಯಾಸ. ಸೊ ಅವರು ಎಲ್ಲಾದರೂ ಅವ್ರ ಜೊತೆ ಹೋದರೆ ಅವರು ಕಡಿಮೆ ಅಂದರೆ ಅಡಿಗಾಸ್ ಹೋಟ್ಲಿಗೆ ಹೋಗ್ತಾರೆ. ಅದಕ್ಕಿಂತ ಕೆಳಗಡೆ ಇರೋದು ಹೋಗಲ್ಲ. ಯಾವುದೋ ಉಡುಪಿ ಉಪಹಾರ ಅಂತಿದೆ, ಅದಕ್ಕೆ ಬರಲ್ಲ ಅವರು. ಅವ್ರ ಅಡಿಗಾಸ್, ಅವ್ರ ಲೆವೆಲ್ ಏನು ಅಂದ್ರೆ ಅಲ್ಲಿ.
ಅವರು ಆಟೋದಲ್ಲಿ ಬಸ್ಸಲ್ಲಿ ಜರ್ನಿ ಮಾಡಲ್ಲ, ಅವರು ಊಬರೇ ಬುಕ್ ಮಾಡೋದು, ಓಲಾನೇ ಬುಕ್ ಮಾಡೋದು, ಅಥವಾ ಯಾರೋ ಫ್ರೆಂಡ್ಸದ ಕಾರ್ ಗಿರ್ ಇಸ್ಕೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಸತ್ರೂ ಕೂಡ ಅವರು ಬಸ್ ಹತ್ತಲ್ಲ, ಆಟೋ ಹತ್ತಲ್ಲ. ಅದು ಅವ್ರದ್ದೊಂದು ಸ್ಟೇಜ್ ಅದು. ಸೊ ಏನು ಹೆಚ್ಚಿನ ಬೆಲೆ. ಈಗ ಉಪಹಾರಲ್ಲಿ ಯಾವುದೋ ಉಡುಪಿ ಉಪಹಾರಲ್ಲಿ ಒಂದು ಊಟ ಒಂದು ಐವತ್ತು ರೂಪಾಯಿಗೆ ಸಿಗುತ್ತೆ ಅಥವಾ ಎಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಅಡಿಗಾಸಲ್ಲಿ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಇರುತ್ತೆ. ಅವ್ರು ಅಲ್ಲೇ ಹೋಗ್ತಾರೆ. ಅವ್ರದ್ದೊಂದು ಸ್ಟೇಜ್. ಮೊಬೈಲ್ ತಗೊಂಡ್ರೆ ಅವ್ರು ಐವತ್ತು ಸಾವಿರ ರೂಪಾಯಿ ಮೇಲೆ ತಗೊಳ್ಳೋದು. ನಮಗೆಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಸ್ಮಾರ್ಟ್ ಫೋನ್ ಸಿಗ್ತದೆ, ಸಾಕು ಬಿಡಪ್ಪ, ಓಕೆ ಚೆನ್ನಾಗಿರೋದು, ಕ್ಯಾಮ್ರಾ ಗಿಮ್ರಾ ಎಲ್ಲ ಬೇಕು ಸೆಲ್ಫಿ ಹೊಡ್ಕೊಳ್ಳೋಕ್ಕೆ ಒಂದು ಇಪ್ಪತ್ತು ಸಾವಿರ. ಅವ್ರು ಐವತ್ತು ಸಾವಿರದ ಕಡಿಮೆ ಮುಟ್ಟೋದಿಲ್ಲ. ಐವತ್ತು, ಅರವತ್ತು, ಎಪ್ಪತ್ತು, ಐವತ್ತರಿಂದ ಒಂದು ಲಕ್ಷ. ಸೊ ಅವರು ಹೆಚ್ಚಿನ ಬೆಲೆಗೆ ಇರ್ತಾರೆ. ಇವರು ಶ್ರೀಮಂತರು, ಅಂದರೆ ಶ್ರೀಮಂತಿಕೆಯನ್ನು, ಆ ಸ್ಟೇಟಸನ್ನು ಮೇಂಟೈನ್ ಮಾಡ್ತಾ ಹೋಗ್ತಾರೆ. ಇವರು ಎಲ್ಲ ಇಡೀ ನಾಡು, ದೇಶ, ಭೂಮಂಡಲ ಎಲ್ಲ ದೇಶದಲ್ಲೂ ಈ ನಾನು ಹೇಳುವಂಥವ್ರು ಸಿಕ್ಕೇ ಸಿಗ್ತಾರೆ. ಇದು ನೇಚರ್ ಮೇಡ್ ಲಾ. ಆ ಲಾನ ಅಂದರೆ ಅಲ್ಲೊಂದು ನಿಸರ್ಗನೇ ರೂಢಿಪಡಿಸಿರುವಂಥದ್ದು. ಅದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಬಿಡಿಸಿ ಹೇಳ್ತಾ ಇದ್ದೀನಿ. ಇನ್ನು ಆಗರ್ಭ ಶ್ರೀಮಂತರು ಇವರೆಲ್ಲ ಮೋರ್ ಎಕ್ಸ್ಪೆನ್ಸಿವ್, ಅಂದರೆ ನಾವು ಅದನ್ನು ಊಹೆನೂ ಮಾಡ್ಕೊಳಕ್ಕಾಗೋದಿಲ್ಲ. ಈಗ ಅಂಬಾನಿ ಮನೇಲಿ ಟೀ ಗ್ಲಾಸ್ ಮೂರು ಕೋಟಿ ರೂಪಾಯಿ ಸೆಟ್ಟು, ಆರು ಗ್ಲಾಸು, ಒಂದು ಟೀ ಸೋಸೋದಕ್ಕೆ ಸಾಸರು ಗ್ಲಾಸು, ಮತ್ತು ಆ ಟೀಗೆ ಹಾಕೋದಕ್ಕೆ ಒಂದು ಪಾಟ್, ಇದೆಲ್ಲ ಸೇರಿ ಮೂರು ಕೋಟಿ ರೂಪಾಯಿ. ನಮ್ಮ ನಮಗೆ ಮೂರು ಕೋಟಿ ರೂಪಾಯಲ್ಲಿ ಮೂರು ಮನೆ ಕಟ್ಬಿಡ್ತೀರಿ. ಆರು ಮನೆ ಕಟ್ಟೋರು ಅಂತವ್ರು ಇದ್ದಾರೆ, ಹತ್ತು ಮನೆ ಕಟ್ಟೋರು ಇದ್ದಾರೆ. ಬಟ್ ಅವರು ಒಂದೇ ಒಂದು ಟೀ ಕಪ್ಪಿಗೆ ಅಷ್ಟು. ಅದು ಆಗರ್ಭ ಶ್ರೀಮಂತರು ಅವರು ಇದೆಲ್ಲರೂ ಕೂಡ ಬರ್ತಾರೆ. ಬಟ್ ಈಗ ನಿಮಗೆ ಮೂಲ ವಿಚಾರನ ತಿಳಿಸ್ತೀನಿ. ಒಂದು ಒಂದು ಹಂತಕ್ಕೆ ನಿಮಗೆಲ್ಲರಿಗೂ ನಾನು ಹೇಳ್ತಾ ಇರೋದು ಸ್ಪಷ್ಟವಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನೀವು ಸಂಶಯವನ್ನು ಆಮೇಲೆ ಕೇಳಿ ನನಗೆ. ಈ ಐದು ಹಂತದಲ್ಲಿ ಮನುಷ್ಯ ಬದುಕ್ತಾನೇ ಇರ್ತಾನೆ. ನೀವು ಯಾವ ನಾಡು, ಯಾವ ದೇಶ, ಎಲ್ಲಿ ಬೇಕಾದ್ರೂ ನೋಡ್ಬೋದು. ಅವನು ಇರೋ ಲೈಫ್ ಸ್ಟೈಲ್ ಸ್ಲಮ್ಮಲ್ಲಿದ್ದಾನ ಅಥವಾ ಯಾವುದಾದ್ರೂ ಏರಿಯಾದಲ್ಲಿದ್ದಾನ, ಅಪಾರ್ಟ್ಮೆಂಟಲ್ಲಿದ್ದಾನ, ವಿಲ್ಲಾಲ್ಲಿದ್ದಾನ, ದೊಡ್ಡ ಬಂಗ್ಲೆಯಲ್ಲಿದ್ದಾನ, ಇದು ಇಂಪಾರ್ಟೆಂಟ್ ಅಲ್ಲ. ಮೈಂಡ್ ಸೆಟ್ ಅದು ಕೂಡ ಸ್ಥೂಲವಾಗಿ ಇಂಪಾರ್ಟೆಂಟೇ. ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದರೆ ಈ ಐದರಲ್ಲಿ ಇರ್ತಾನೆ. ಅವನೆಲ್ಲ ಉಚಿತವಾಗಿ ಹುಡ್ಕೋನು, ಕಡಿಮೆ ಬೆಲೆಗೆ ಹುಡ್ಕೋನು, ನಿಗದಿತ ಬೆಲೆಗೆ ಹುಡ್ಕೋನು, ಹೆಚ್ಚು ಬೆಲೆಗೆ ತಗೊಳ್ಳುವಂಥವನು, ದುಬಾರಿ ಬೆಲೆಯನ್ನು ಕೊಂಡುಕೊಳ್ಳುವಂಥವನು, ಬ್ರ್ಯಾಂಡೆಡ್ ವಸ್ತುಗಳು. ಈ ಐದು ರೀತಿ ಸ್ತರಗಳ ಮೈಂಡ್ ಸೆಟ್ ಉಳ್ಳವರಂತವ್ರು ಸಮಾಜದಲ್ಲಿ ಇದ್ದೇ ಇರ್ತಾರೆ. ಇಲ್ಲೇನು ಮಾಡ್ತಾರೆ ಬಡವರು ಮಾಡುವಂಥ ಮಿಸ್ಟೇಕ್ ಏನು ಅಂದರೆ, ಇಲ್ಲಿಂದ ಎಲ್ಲರಿಗೂ ಇಲ್ಲಿಗೆ ಬರುವಂಥ ಆಸೆ. ಅವ್ರ ಮಹದಾಸೆ ಏನು ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಬರಬೇಕು. ಅವ್ರು ಇಲ್ಲಿಗೆ ಕಣ್ಣಾಕಿರ್ತಾರೆ ಅಥವಾ ಇಲ್ಲಿಗೆ ಕಣ್ಣಾಕಿರ್ತಾರೆ, ಇದು ಮಧ್ಯದನ್ನ ಸ್ಕಿಪ್ ಮಾಡ್ಬಿಡ್ತಾರೆ, ಅಲ್ಲಿ ಎಡವುತ್ತಾರೆ.
ಅಲ್ಲಿ ಎಡು ಬೀಳ್ತಾರೆ. ಅಂದರೆ ಒಂದೇ ಸಲ ನಾನು ಎರಡನೇ ಮೆಟ್ಲನ್ನು ಬಿಟ್ಟು ಮೂರನೇ ಮೆಟ್ಲಿಗೆ ಹೋಗ್ಬಿಡ್ತೀನಿ, ಹತ್ತಡಿ ಆರಬೇಕು, ಇಲ್ಲ ನಾನು ಒಂದೇ ಸಲ ಮೂವತ್ತಡಿ ಆರ್ಬಿಡ್ತೀನಿ, ಇಪ್ಪತ್ತಡಿಗೆ ಬಿಟ್ಬಿಟ್ಟ ಮೂವತ್ತಡಿ ಆರ್ಬಿಡ್ತೀನಿ. ಅಲ್ಲಿ ಏನು ಮಾಡ್ತಾರೆ ಇವರೆಲ್ಲ ದಬಾಕೊಳ್ತಾರೆ. ಅಂದರೆ ಯಾರೋ ಏನೋ ಬಿಸ್ನೆಸ್ ಮಾಡಬೇಕು, ಅವನ ಕೆಪಾಸಿಟಿ ಹತ್ತು ಲಕ್ಷ, ಐವತ್ತು ಲಕ್ಷ ರೂಪಾಯಿ ಸಾಲ ಮಾಡಿ ಅಥವಾ ಏನೋ ಬ್ಯಾಂಕಲ್ಲಿ ಅವ್ರವ್ರ ಹತ್ರ ಎಲ್ಲ ಕೇಳಿ ಏನೋ ಒಂದು ಅರೇಂಜ್ ಮಾಡಿ ಮಾಡ್ತಾನೆ, ಅಲ್ಲಿ ಮುಳುಗೋಗ್ಬಿಡ್ತಾನೆ. ಏನಕ್ಕೆ ಮುಳುಗೋದ? ಒಂದೇ ಸಲ ಇಲ್ಲಿ ಜಂಪ್ ಮಾಡಕ್ಕೆ ನೋಡ್ಬಿಟ್ಟ. ಅವನ ಕೆಪಾಸಿಟಿ ಹತ್ತು ಹತ್ತು ಲಕ್ಷ, ಬಟ್ ಐವತ್ತು ಲಕ್ಷ ಸಾಲ ತಗೊಂಬಂದು ಮಾಡ್ದ, ಅಲ್ಲಿ ಮುಳುಗೋಗ್ಬಿಟ್ಟ. ಒಂದು ನನ್ನ ಒಂದು ಅನುಭವಗಳನ್ನು ಕೇಳ್ತೀನಿ. ಯಾರೋ ಒಬ್ಬ ವ್ಯಕ್ತಿ, ಆತನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ, ವರ್ಷಕ್ಕೆ ಅವನಿಗೆ ಐವತ್ತು ಸಾವಿರ ಅಂದ್ರೆ ಆರು ಲಕ್ಷ ರೂಪಾಯಿ ಆಯಿತು. ಒಂದು ಸ್ವಲ್ಪ ಖರ್ಚು ವೆಚ್ಚಗಳು ತುಂಬಿದ ಕುಟುಂಬ, ಒಂದು ಹತ್ತು ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ತಗೊಳ್ತಾನೆ. ಅಂದರೆ ಹತ್ತು ಇಪ್ಪತ್ತು ಸಾವಿರನ ಎಕ್ಸ್ಟ್ರಾ ದುಡಿತಾನೆ. ಇವ್ರ ಮನೆ ಖರ್ಚುಗಳು ಹೆಚ್ಚು ಕಡಿಮೆ ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಸಮ್ ಟೈಮ್ ಎಂಬತ್ತಾಗುತ್ತೆ. ಓವರಾಲ್ ಆಗಿ ಎಷ್ಟೇ ಎಕ್ಸ್ಟ್ರಾ ಅಂದರೂ ಒಂದು ಲಕ್ಷ ಅಂತ ಇಟ್ಕೊಳ್ಳಿ, ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಆಯಿತು. ಇವನ ಸಂಪಾದನೆಯೂ ಕೂಡ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಅವರೇಜಲ್ಲಿ ಒಂದು ತಿಂಗಳು ಹಿಂಗೆ ಹಿಂಗಾದರೂ ಕೂಡ ಅಲ್ಲಿಗೆ ಬಂದು ನಿಂತ್ಕೊಳ್ತದೆ. ಇವನು ನನ್ನ ಹತ್ರ ಬಂದಾಗ ಅವನಿಗೆ ಸಿಕ್ಕಾಪಟ್ಟೆ ಒಂದು ಮೂವತ್ತೇಳು ಲಕ್ಷ ರೂಪಾಯಿ ಸಾಲ ಆಗ್ಬಿಟ್ಟೈತೆ. ಮೂವತ್ತ ಏಳು ಲಕ್ಷ. ಏನಕ್ಕಪ್ಪ ಸಾಲ ಮಾಡಿದೆ? ನಾನೆಲ್ಲ ಪೂರ್ತಿ ಹುಡುಕ್ತೀನಿ, ಅದನ್ನು ಹೇಳ್ತೀನಿ ನಿಮಗೆ, ನಾನು ನೆಕ್ಸ್ಟ್ ಹಂತದಲ್ಲಿ ಹೇಳ್ತೀನಿ. ಅವನ್ನೆಲ್ಲ ಕರ್ಕೊಂಬಂದು ಕೇಳಿದ್ರೆ ಅವನದು ಐದು ವರ್ಷದ್ದು ಹಿಸ್ಟ್ರಿ ತೆಗೆದು ನೋಡಿದ್ರೆ ಏನೋ ನನ್ನ ದೃಷ್ಟಿಗೆ ಅವನ್ನೆಲ್ಲ ಬರೀತಾ ಇದ್ದ. ಕೆಲವರೆಲ್ಲ ಡೈರಿ ಬರೆಯೋ ಹವ್ಯಾಸ, ದಿನಚರಿಯನ್ನು ಪೂರ್ತಿ ಬರೀತಾರೆ, ಮತ್ತು ಕೆಲವರು ಬರೀ ಲೆಕ್ಕಾಚಾರಗಳನ್ನು ಬರೀತಾರೆ, ಇನ್ನು ಕೆಲವರು ಮೇನ್ ಮೇನ್ ಪಾಯಿಂಟ್ಗಳನ್ನು ಬರೀತಾರೆ. ಈ ಮೂರು ಥರದವ್ರು ಸಿಗ್ತಾರೆ. ಇವನ್ನೆಲ್ಲ ಲೆಕ್ಕಾಚಾರವನ್ನು ಬಹಳ ಸ್ಪಷ್ಟವಾಗಿ ಬರೆದಿದೆ. ಎಲ್ಲ ಪುಸ್ತಕಗಳನ್ನು ತಗೊಂಬಂದ, ನೋಡಿದೆ, ಅಧ್ಯಯನ ಮಾಡಿದೆ, ಬಹಳ ಖುಷಿ ಆಯಿತು, ಎಲ್ಲ ಮೇಂಟೈನ್ ಮಾಡೋನು. ಆದರೆ ಮೂವತ್ತೇಳು ಲಕ್ಷ ಏನಾಯಿತು? ಈಗ ಐದು ವರ್ಷದಲ್ಲಿ ತಗೊಂಡ್ರೆ ಅವನು ದುಡಿಯೋದಕ್ಕೆ ಕರೆಕ್ಟಾಗಿ ಬಂದಿದೆ, ಇಲ್ಲಿ ಎಕ್ಸ್ಟ್ರಾ ಆಗಿರೋದು ಮೂವತ್ತೇಳು ಲಕ್ಷ ಸಾಲ ಆಗಿದೆ. ಎಲ್ಲಾಯಿತು, ಎಲ್ಲಿ ಕಳ್ಕಂಡ ಅಂತಂದರೆ ಅವನು ಎಲ್ಲೂ ಇದನ್ನು ಇನ್ವೆಸ್ಟ್ ಮಾಡಿಲ್ಲ, ಅಂದರೆ ಏನು ಪರ್ಚೇಸ್ ಮಾಡಿಲ್ಲ. ಏನೋ ಗೋಲ್ಡ್ ತಗಣ್ಣ, ಸೈಟ್ ತಗಣ್ಣ, ಜಮೀನು ತಗಣ್ಣ, ಏನಾದರೂ ಪರ್ಚೇಸ್ ಮಾಡಿದ್ರೆ, ಏನೋ ಶೇರ್ ಮಾರ್ಕೆಟ್ಗಾಗಿದೆ, ಅದೇನೋ ಬಿಟ್ ಕಾಯಿನ್ ತಗೊಂಡೆ, ಈ ಥರದ್ದು ಏನೇನೋ ಇರ್ತವೆ. ಆ ಥರದ್ದಾದರೂ ಹಾಕಿದರೆ ಕಳ್ಕೊಂಡಿದ್ರು ಪರವಾಗಿಲ್ಲ, ಅಂಥದಕ್ಕೆ ಹಾಕಿದ್ರೆ ಪರವಾಗಿಲ್ಲ. ಇವನಿಗೆ ಕುಡಿಯೋ ಅಭ್ಯಾಸ ಇಲ್ಲ, ಸೇದೋ ಅಭ್ಯಾಸ ಇಲ್ಲ, ಇಸ್ಪೀಟ್ ಆಡೋ ಅಭ್ಯಾಸ ಇಲ್ಲ, ಹುಡುಗಿರ್ ಚಟ ಇಲ್ಲ, ಏನೂ ಚಟಗಳಿಲ್ದೇನೆ ಏನನ್ನೂ ಪರ್ಚೇಸ್ ಮಾಡ್ದೇನೆ ಐದು ವರ್ಷದಲ್ಲಿ ಮೂವತ್ತೇಳು ಲಕ್ಷ ರೂಪಾಯಿ ಹೇಗಾಯಿತು? ಇದು ಗೊತ್ತಿಲ್ಲ. ಇದು ಗೌಣ, ಅಂದರೆ ಗುಪ್ತ, ಅದು ಎಲ್ಲೋಯ್ತು ಏನು ಅನ್ನೋದು ಗೊತ್ತಿಲ್ಲ. ಏನಾದರೂ ನಾನು ಹೆಚ್ಚಾಗಿ ಖರ್ಚು ಮಾಡ್ತೀನಿ ದಿಲ್ದಾರಗಂದ್ರೆ ಒಂದು ಏನೇ ಮಾಡಿದ್ರೆ ಎಪ್ಪತ್ತೈದು ಎಂಬತ್ತಕ್ಕೆ ಮುಗಿದೋಯ್ತು, ನಾನು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಾಕಿದ್ದೀನಿ, ಬಟ್ ಆದರೂ ಕೂಡ ಇಲ್ಲಿರಲ್ಲ. ಇದೆಲ್ಲ ಏನು ಅಂತಂದರೆ ಗುಪ್ತವಾಗಿರೋದು. ಸೊ ಇದೆಲ್ಲ ಯಾಕೆ ಬರ್ತದೆ ಅಂದರೆ ಜಂಪ್ ಮಾಡೋ ಉದ್ದೇಶಗಳು ಯಾರ್ಯಾರಿಗಿರ್ತವೆ ಹಂತ ಹಂತವಾಗಿ ಹೋಗ್ಬೇಕು.
ಒಂದನೇ ಕ್ಲಾಸು ಪಾಸಾಗಿ ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು. ಒಂದೇ ಸಲ ನಾನು ಎಂಟನೇ ಕ್ಲಾಸ್ ಎಕ್ಸಾಮ್ ಬರೀತೀನಿ, S S L C exam ಬರೀತೀನಿ, ಸಾಧ್ಯವಿಲ್ಲ. ಸಾಧ್ಯವಿದೆ, ಕೋಟಿಲಿ ಒಬ್ಬನಿಗೆ ಸಾಧ್ಯವಿದೆ. ಅದು ರಾಮಾನುಜ ಗಣಿತಜ್ಞ ಇರ್ತಾರಲ್ಲ, ಅವ್ರು ತಂದವ್ರಿಗೆ ಸಾಧ್ಯವಾಗುತ್ತೆ, ಎಲ್ಲರಿಗೂ ಅಲ್ಲ, ಕೋಟಿಲಿ ಒಬ್ಬನಿಗೆ ಸಾಧ್ಯವಿದೆ. ಅದು ಯಾಕೆ ಏನು ಅನ್ನೋದನ್ನು ಹೇಳ್ತೀನಿ. ಸೊ ಈ ರೀತಿ ಸಡನ್ನಾಗಿ ಜಂಪ್ ಆಗ್ಬಿಡ್ಬೇಕು. ನಾನು ಇವಾಗ ಸೈಕಲಲ್ಲಿ ಓಡಾಡ್ತಾ ಇದ್ದೀನಿ, ಒಂದೇ ಸಲ ನನಗೆ ಬೆನ್ಸ್ ಕಾರ್ ಬೇಕು. ಸೊ ದೊಡ್ಡ ದೊಡ್ಡದು ಕೈ ಹಾಕ್ಬಿಡೋದು, ಸುಟ್ಕೊಳ್ಬಿಡೋದು. ಈ ರೀತಿ ಮಾಡ್ಕೊಳ್ಳೋದಕ್ಕೋಸ್ಕರ ಇವರೆಲ್ಲರೂ ಕೂಡ ಸುಟ್ಕೊಳ್ತಾರೆ. ಸಾಕಷ್ಟು ಜನ ಇಲ್ಲಿ ಬರೋವಂಥವ್ರು ಏನಕ್ಕೆ ಹಂಗಾಯ್ತು ಅಂತಂದರೆ ಅವ್ರದ್ದು ಲಾಂಗ್ ಜಂಪಿಂದ ಇವರು ಎಡವಟ್ಟಾಗಿರ್ತಾರೆ. ಈ ಲಾಂಗ್ ಜಂಪ್ ಮಾಡೋದಕ್ಕೋಸ್ಕರ ಬಿದ್ದು ಮೈಕೈ ತರ್ಚ್ಕೊಂಡು ಕೆಲವರು ಜೀವ ಕಳ್ಕೊಂಡವರು, ಕೆಲವರು ಬಿಟ್ಟು ಓಡೋದರು, ಅಂದರೆ ತಲೆ ಮರೆಸ್ಕಂಡ ಅಂತಾರೆ ಆ ರೀತಿ. ಮತ್ತೆ ಕೆಲವರು ಕಣ್ ತಪ್ಪಿಸಿ ಬದುಕ್ತಾ ಇರ್ತಾರೆ. ಅಲ್ಲಿ ಅಲ್ಲಿ ಯಾರೋ ನೋಡ್ಬಿಡ್ತಾರೆ, ಇಲ್ಲಿ ಯಾರೋ ನೋಡ್ಬಿಡ್ತಾರೆ, ಈಗ ಬಂದ ಹಾಗೆ ಬಂದ ಅಂತ ಕಣ್ ತಪ್ಪಿಸ್ಕೊಂಡು ಓಡಾಡ್ತಾರೆ. ಇದೆಲ್ಲವೂ ಕೂಡ ಅದೇ ರೀತಿನೇ.